ನಮಸ್ಕಾರ ನನ್ನ ಮುದ್ದು ವಿದ್ಯಾರ್ಥಿಗಳೇ. ಇವತ್ತೇನಪ್ಪಾ ಅಂದ್ರ ಹೊಸ ಒಂದು ಕಾನ್ಸೆಪ್ಟ್ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ವಾಭಾವಿಕ ಸಂಖ್ಯೆಗಳು ಅಂದರೇನು ವಿದ್ಯಾರ್ಥಿಗಳಂತೇಳಿ ನೀವೆಲ್ಲರೂ ತಿಳಿದುಕೊಳ್ಬೇಕು. ಇಂಗ್ಲಿಷ್ ಅಲ್ಲಿ ಸ್ವಾಭಾವಿಕ ಸಂಖ್ಯೆಗಳಿಗೆ ಏನ್ ಕರೀತಾರೆ ಅಂದ್ರೆ ಮಕ್ಕಳೇ, ನ್ಯಾಚುರಲ್ ನಂಬರ್ಸ್ ಅಂತೇಳಿ ಕರೀತಾರೆ. ಹಂಗಂದ್ರ ನ್ಯಾಚುರಲ್ ನಂಬರ್ಸ್ ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಏನಂದ್ರೆ ಮಕ್ಕಳೇ, ಮೊದಲಿಗೆ ಹೇಳ್ಬೇಕಂದ್ರೆ ಈ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಸೊನ್ನೆಯನ್ನು ಹೊರತುಪಡಿಸಿ, ಸೊನ್ನೆಯನ್ನು ಬಿಟ್ಟು ಎಣಿಸಲು ಬರುವಂತಹ ಎಲ್ಲಾ ಸಂಖ್ಯೆಗಳಿಗೆ ಏನ್ ಕರಿಬೇಕು ಮಕ್ಕಳೇ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳ ಕರಿಬೇಕು ಮಕ್ಕಳೇ. ಅದೇ ತರನಾಗಿ ಇಂಗ್ಲಿಷ್ ಅಕ್ಷರದ ಎನ್ ಅಕ್ಷರದಿಂದ ಈ ಸ್ವಾಭಾವಿಕ ಸಂಖ್ಯೆಗಳನ್ನು ಗುರುತಿಸ್ತಾರೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಬ್ರಾಕೆಟ್ ಅಲ್ಲಿ one two three four five six ಹಂಗೆ ಎಷ್ಟು ಬೇಕಾದ್ರೂ ಬರ್ಕೋತ ಹೋಗ್ಬೋದು. ಅದಕ್ಕೆ ಅಂತ್ಯ ಅಂತೇಳಿ ಏನು ಇರುದಿಲ್ಲ ಮಕ್ಕಳೇ. ಅದೇ ತರನಾಗಿ ಸ್ವಾಭಾವಿಕ ಸಂಖ್ಯೆಗಳನ್ನು ಪರಿಗಣಿಸಿದ್ರೆ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವ್ದಪ್ಪ ಅಂತ ನಿಮಗೆ ಕ್ವಶನ್ ಕೇಳಿದ್ರೆ ನೀವೇನ್ ಹೇಳ್ಬೇಕು? ಒಂದ್ ಅಂತ ಹೇಳ್ಬೇಕು ಮಕ್ಕಳೇ. ಅದೇ ತರನಾಗಿ ಈ ಎನ್ ಅನ್ನುವ ಗಣವು ಅಪರಿಮಿತ ಗಣ. ಇದಕ್ಕೆ ಇಂತಿಷ್ಟೇ ಅಂತೇಳಿ ಆ ಸಂಖ್ಯೆಗಳು ಸೀಮಿತವಾಗಿರೋದ್ರಲ್ಲಿ ಎಷ್ಟು ಬೇಕಾದ್ರೂ ಬರ್ಕೋತ ಹೋಗ್ಬೇಕು ಮಕ್ಕಳೇ. ಇವಕ್ಕೆ ಏನಂತ ಕರಿಬೇಕಂದ್ರ ಸ್ವಾಭಾವಿಕ ಸಂಖ್ಯೆಗಳ ಕರಿಬೇಕು ಮಕ್ಕಳೇ. ಮುಂದಿನ ಒಂದು ಕಾನ್ಸೆಪ್ಟ್ ನಲ್ಲಿ ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು ಎಲ್ಲವನ್ನು ಸವಿವರವಾಗಿ ಹೇಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.